Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ನಿನ್ನೆಯ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ಸಂಚಿಕೆ ಮೊದಲಿಗೆ
ಅಜಿತ್ ಭೂಮಿಗೆ ಹೇಳ್ತಾನೆ, ಆಯಿತಾ ನಿನ್ನ ಡೆಕೋರೇಷನ್ ಅಂತ ಹೇಳಬೇಕಾದ್ರೆ ಆಯಿತು ಅಂತ ಹೇಳ್ತಾಳೆ. ಬೈಕೊಳ್ಬೇಡಿ, ತುಂಬ thanks ನನಗೆ ಹೆಲ್ಪ್ ಮಾಡಿದ್ದಕ್ಕೆ ಅಂತ ಹೇಳ್ತಾಳೆ. ಮತ್ತು ಅಲ್ಲಿಂದ ರೂಮಿನೊಳಗೆ ಬರಬೇಕಾದ್ರೆ ಅಜಿತ್ ಯೋಚಿಸುತ್ತಾ, ಒಂದು ನಿಮಿಷ ನಿನಗೆ ಏನೋ ಕೊಡಬೇಕು, ಸಂಕ್ರಾಂತಿ ಪ್ರಯುಕ್ತ ಉಡುಗೊರೆ ಕೊಡಬೇಕಂತ ಹೇಳಿ ಹೇಳ್ತಾನೆ. ಆಗ ಭೂಮಿಗೆ ತುಂಬ ಖುಷಿಯಾಗುತ್ತೆ. ಕಬಟ್ಟಿನಿಂದ ಎರಡು ಅಗ್ರಿಮೆಂಟನ್ನು ತಂದು ಕೊಡ್ತಾನೆ. ಒಂದು ಭೂಮಿಗೆ ಕೊಡ್ತಾನೆ, ಮತ್ತೊಂದು ಅಜಿತ್ನ ಹತ್ರನೇ ಇರುತ್ತೆ. ಕಾಪಿನ ತೆಗೆದು ಭೂಮಿಗೆ ಕೊಡ್ತಾನೆ. ಆಗ ಭೂಮಿ ಇದು ಅಂತ ಹೇಳಬೇಕಾದ್ರೆ ಅಜಿತ್ ಹೇಳ್ತಾನೆ, ಇದು ನಮ್ಮದು ಒಂದು ವರ್ಷದ ಮ್ಯಾರೇಜ್ ಅಗ್ರಿಮೆಂಟ್ ಸರ್ಟಿಫಿಕೇಟು, ಎರಡು ಕಾಪಿನೂ ನನ್ನ ಹತ್ರನೇ ಇದೆ, ಈಗೋ ಒಂದು ಕಾಪಿ ನಿನಗೆ ಅಂತ ಹೇಳ್ತಾನೆ. ಆಗ ಭೂಮಿ ಇದನ್ನು ನೋಡಿ ತುಂಬ ಬೇಸರ ಪಡ್ತಿರ್ತಾಳೆ. ಆದರೆ ಅವನಿಗೆ ಗೊತ್ತು ಆಗದಾಗೆ ಇರ್ತಾಳೆ. ಅವಳು ಹೇಳ್ತಾಳೆ, ನೀವು ಹಬ್ಬದ ದಿನ ಒಳ್ಳೆಯ ಉಡುಗೊರೆ ನನಗೆ ಕೊಟ್ಟಿದ್ದೀರಂತೇಳಿ ಅದನ್ನು ಇಟ್ಕೊಂಡು ಹೊರಗೆ ಬರ್ತಾಳೆ. ಇತ್ತ ಶ್ರವಣ್ ಅವನ ಅಮ್ಮನ ಹತ್ರ ಮಾತಾಡ್ತಾ ಹೊರಗೆ ಬರ್ತಾ ಇರ್ತಾನೆ. ಅವನು ಹೇಳ್ತಾನೆ, ದಾನ ಪಡೆಯುವವರು ಬರುವಕ್ಕಿಂತ ಮುಂಚೆಯೇ ಪೂಜೆ ಎಲ್ಲ ಮುಗಿದಿರಬೇಕು ಅಂತ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಭೂಮಿ ಮತ್ತು ಸಂಗೀತ ಸಹ ಅಲ್ಲಿಗೆ ಬರ್ತಾರೆ. ಅಜ್ಜಿ ಸಂಗೀತನ ಹತ್ರ ಹೇಳ್ತಾರೆ, ಸಂಗೀತ ಇವತ್ತು ರಂಗೋಲಿ ಮತ್ತು ತುಳಸಿ ಪೂಜೆಯನ್ನು ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಹೇಳಬೇಕಾದ್ರೆ ಸಂಗೀತ ಹೇಳ್ತಾಳೆ, ಇದನ್ನೆಲ್ಲ ಮಾಡಿದ್ದು ನನ್ನ ಸೊಸೆ ಭೂಮಿ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಮುಖ ಸಪ್ಪೆ ಮೊರೆ ಹೋಗ್ತದೆ. ಅಷ್ಟೊತ್ತಿಗೆ ಅಲ್ಲಿಗೆ ದೇವಯಾನಿ ಕೂಡ ಬರ್ತಾಳೆ. ಭೂಮಿ ಅಜ್ಜಿ ಹತ್ರ ಹೇಳ್ತಾಳೆ, ಅಜ್ಜಿ ರಂಗೋಲಿ ತುಳಸಿ ಪೂಜೆ ಮಾಡಿದೆಲ್ಲ ಚೆನ್ನಾಗಿದ್ಯಾ, ಇದನ್ನೆಲ್ಲ ನನಗೆ ಅಮ್ಮ ಹೇಳಿಕೊಟ್ಟದಂತ ಹೇಳ್ಬೇಕಾದ್ರೆ ಅವಳ ಮುಖವನ್ನು ನೋಡಿಯೂ ನೋಡದಾಗೆ ಮಾಡಿ ಅಂಜನನನ್ನು ಕರೀತಾಳೆ. ದೇವಯಾನಿ ಅವಳಷ್ಟಿಗೆ ಮುಗುಳ್ನಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಂಜನ ಬಂದು ಅಜ್ಜಿ ಬಳಿ ಯಾಕಜ್ಜಿ ಕರೆದದಂತ ಕೇಳಬೇಕಾದ್ರೆ, ಎಷ್ಟು ಮುದ್ದಾಗಿ ಕಾಣ್ತಿದ್ದೀಯಾ ಪಲ್ಲವಿ ಅಂತ ಕೆಲಸದವಳನ್ನು ಕರೆದು ನನ್ನ ಮೊಮ್ಮಗಳ ದೃಷ್ಟಿ ತೆಗಿ ಅಂತ ಹೇಳ್ತಾಳೆ. ಆಯ್ತಂತ ಪಲ್ಲವಿ ಅಡಿಗೆ ರೂಮಿಗೆ ಹೋಗ್ತಾಳೆ. ಅಂತ ಹೇಳ್ತಾಳೆ, ಇವತ್ತು ಭೂಮಿನೂ ಸಹ ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ ಅಲ್ಲಮ್ಮ, ಅವಳದು ಸಹ ದೃಷ್ಟಿ ತೆಗಿಬೇಕು ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಅವಳನ್ನು ನೀನೇ ಹೊಗಳ್ಬೇಕು ಅಂತ ಹೇಳಬೇಕಾದ್ರೆ ಹೌದು ಅಂತ ಹೇಳಿ ಅಜಿತ್ ಅವಳ ಅಜ್ಜಿಗೆ ತಕ್ಕ ಉತ್ತರ ಕೊಡ್ತಾನೆ. ಅಪ್ಪು ಹೇಳ್ತಾಳೆ ಅಜಿತ್ತಿಗೆ, ಪ್ರಪಂಚದಲ್ಲಿ ನಿನಗೆ ನಿನ್ನ ಹೆಂಡತಿ ಬಿಟ್ಟು ಬೇರೆ ನಿನಗೆ ಯಾರೂ ಕಾಣಲ್ಲಲ್ವ ಅಂತ ಹೇಳ್ತಾಳೆ. ಅಕ್ಕ, ನನಗೆ ಭೂಮಿ ಮೇಲಿರುವ ಪ್ರೀತಿಯನ್ನು ನೀನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ ಅಂತ ಹೇಳ್ತಾಳೆ. ಆಗ ಪಲ್ಲವಿ ಅಂಜನನ ದೃಷ್ಟಿ ತೆಗಿತಾ ಇರ್ತಾಳೆ. ಆಗ ಅಪ್ಪು ಹೇಳ್ತಿರ್ತಾಳೆ, ನಾಯಿ ಕಣ್ಣು ಮತ್ತು ಭೂಮಿಗೆ ಟಾಂಟ್ ಕೊಡುವ ರೀತಿಯಾಗಿ ದೃಷ್ಟಿ ತೆಗ್ತಿರ್ಬೇಕಾದ್ರೆ ಹೇಳ್ತಿರ್ತಾಳೆ. ಅಂಜುಗೆ ಹೇಳ್ತಾಳೆ, ಅಂಜು ತೂತು ಅಂತ 3 ಸರ್ತಿ ಉಗಿ ಅಂತ ಹೇಳ್ತಾಳೆ. ಪಲ್ಲವಿ ಅದನ್ನು ಕೊಂಡೋಗಿ ಬಿಸಾಡು ಅಂತ ಹೇಳಬೇಕಾದ್ರೆ ಅಜಿತ್ ನಿಲ್ಲಿ ಪಲ್ಲವಿ ಅಕ್ಕ, ನಾನು ಸಹ ಬರ್ತೇನೆ, ನನಗೆ ಸಹ ಭೂಮಿಯ ದೃಷ್ಟಿ ತೆಗಿಲಿಕ್ಕಿದೆ ಅಂತ ಹೇಳಿದ್ದಾಳೆ. ಅಜಿತ್ ಸಹ ಹಾಗೆಯೇ ಅವರು ಯಾವ ರೀತಿ ಟಾಂಟ್ ಕೊಡ್ತಿರ್ತಾರೋ ಅದರ ವಿರುದ್ಧವಾಗಿ ಹೇಳ್ತಾನೆ, ನನ್ನ ಭೂಮಿನ ಯಾರು ಮನೆಯಿಂದ ಹೊರಗೆ ಹಾಕಕ್ಕೆ ನೋಡ್ತಾರ ಅವರಿಗೆ ದೃಷ್ಟಿಯು ಬೀಳದಿರಲಿ ಅಂತ ಹೇಳಿ ಭೂಮಿಯ ದೃಷ್ಟಿ ತೆಗೆದು ಮತ್ತು ಅವಳ ಹತ್ರ ಸಹ 3 ಸರಿ ಉಗಿಯುವಾಗೆ ಹೇಳಿ ನಂತರ ಅದನ್ನು ಕೊಂಡೋಗಿ ಬಿಸಾಡ್ತಾನೆ. ಅಷ್ಟೊತ್ತಿಗೆ ಹಳ್ಳಿಯಿಂದ ರೈತರು ಸುಗ್ಗಿ ಹಬ್ಬದ ಮೊದಲ ಹಬ್ಬವಾಗಿರುವುದರಿಂದ ಮನೆಗೆ ಬೆಳೆದ ಮೊದಲ ಬೆಳೆಯನ್ನು ತಂದು ಮನೆಗೆ ಕೊಡ್ತಾರೆ. ನಮಗೆ ನಿಮ್ಮಿಂದ ತುಂಬ ಉಪಕಾರವಾಗಿದೆ, ನಾವು ಕಷ್ಟದಲ್ಲಿದ್ದಾಗ ನೀವು ನಮಗೆ ಸಹಾಯ ಮಾಡಿದ್ದೀರಿ, ಅದಕ್ಕಾಗಿ ವರ್ಷಂಪ್ರತಿ ನಾವು ಬೆಳೆದ ಮೊದಲ ಬೆಳೆಯನ್ನು ನಾನು ಇಲ್ಲಿಗೆ ತಂದು ಕೊಡ್ತೇವೆ ಅಂತ ಅಜ್ಜಿ ಹತ್ರ ಹೇಳ್ತಾರೆ. ನಂತರ ಎಲ್ಲರೂ ಮನೆಯೊಳಗೆ ಬಂದು ಪೂಜೆ ಮಾಡ್ತಾರೆ. ಇತ್ತ ಅಜ್ಜಿ ಅಂಜನಳನ್ನು ಕರೆದು ಬಾಮ್ಮ ಇಲ್ಲಿ ಅಂತ ಅವಳಿಗೆ ಚಿನ್ನದ ನೆಕ್ಲೆಸನ್ನು ಉಡುಗೊರೆಯಾಗಿ ಕೊಡ್ತಾರೆ. ಇದು ನಮ್ಮ ಮನೆಯ ಪರಂಪರೆಯದ್ದು, ಅಜಿತ್ನ ಯಾರು ಮದುವೆಯಾಗಿ ಬರ್ತಾರೋ ಅವರಿಗೆ ಕೊಡಬೇಕಾದದ್ದು. ಇದು ನನಗೆ ಯಾವಳಿಗೂ ಕೊಡಲಿಕ್ಕೆ ಇಷ್ಟ ಇಲ್ಲ, ಇದನ್ನು ಅವಳಿಗೆ ಕೊಟ್ಟರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಾಗೆ ಆಗುತ್ತೆ, ಅದಕ್ಕಾಗಿ ನಿನಗೆ ಕೊಡಲು ನಿರ್ಧರಿಸಿದ್ದೇನೆ ಅಂತ ಹೇಳ್ಬೇಕಾದ್ರೆ ತುಂಬ ಖುಷಿಯಿಂದ ತಗೊಳ್ತಾಳೆ. ಇತ್ತ ಅಜಿತ್ ಸಂಗೀತ ಮತ್ತು ಭೂಮಿಗೆ ಸ್ವಲ್ಪ ಬೇಜಾರಾಗುತ್ತೆ, ಯಾಕೆಂದರೆ ಭೂಮಿನ ತುಂಬ ತಿರಸ್ಕಾರ ಭಾವನೆಯಿಂದ ಅಜ್ಜಿ ಯಾವಾಗಲೂ ನೋಡ್ತಿರ್ತಾರೆ. ಅಜ್ಜಿ ಅಂಜನಳ ಹತ್ರ ಹೇಳ್ತಿರ್ತಾರೆ, ನೀನು ಅಜಿತ್ನ ಕೈ ಹಿಡ್ದೇ ಇರ್ಬೋದು, ಆದರೆ ನೀನೇ ಮನಸ್ವಿ ಅಂತ ಅಂದ್ಕೊಂಡು ಈ ಚಿನ್ನದ ಸರವನ್ನು ನಿನಗೆ ಕೊಡ್ತಿದ್ದೇನೆ ಅಂತ ಹೇಳಬೇಕಾದ್ರೆ ಎಲ್ಲರಿಗೂ ಸ್ವಲ್ಪ ಸಮಾಧಾನವಾಗುತ್ತೆ. ಸಂಗೀತನ ಹತ್ರ ಆರತಿ ಮಾಡ್ಕೊ ಅಂತ ಹೇಳಬೇಕಾದ್ರೆ ಅಷ್ಟೊತ್ತಿಗೆ ಅಜಿತ್ನ ಅಪ್ಪ ಬಂದು, ನಿಮಗೊಂದು ಗುಡ್ ನ್ಯೂಸು, ನಾವು ಇವತ್ತಿನಿಂದ ನ್ಯೂ ಫುಡ್ ಬಿಸ್ನೆಸ್ ಶುರು ಮಾಡ್ತಿದ್ದೇವೆ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಖುಷಿಯಿಂದ ಚಪ್ಪಾಳೆ ತರ್ತಿರ್ತಾರೆ. ಒಂದು ನಿಮಿಷ ನಮ್ಮದು ಮಾತು ಕೇಳಿ ಅನಂತರ ಚಪ್ಪಾಳೆ ಹೊಡೀರಿ, ಇದರ ಫೋರ್ತ್ ಇನ್ಚಾರ್ಜ್ ಸಂಗೀತ ಅಂತ ಹೇಳಬೇಕಾದ್ರೆ ದೇವಯಾನಿಗೆ ಹೊಟ್ಟೆ ಕಿಚ್ಚಿನಿಂದ ತುಂಬ ಶಾಕ್ ಆಗುತ್ತೆ ಮತ್ತೆಲ್ಲರೂ ಖುಷಿ ಚಪ್ಪಾಳೆ ಹೊಡಿತಾರೆ. ಅಜಿತ್ನ ಅಪ್ಪ ಹೇಳ್ತಾನೆ, ಸಂಗೀತೇನು ಆಫೀಸಿಗೆ ಬರಬೇಕಾಗಿಲ್ಲ, ಅವಳು ರೆಸಿಪಿ ಕೊಟ್ಟರೆ ಎಲ್ಲ ನಾನೇ ನೋಡ್ಕೊಳ್ತೇನಂತ ಹೇಳ್ತಾನೆ. ನಂತರ ಸಂಗೀತ ಪೂಜೆ ಮಾಡ್ತಾಳೆ. ನಂತರ ಮನೆಗೆ ಬಂದ ರೈತರು ಹೇಳ್ತಾರೆ, ನಮಗೂ ಮನೆಯಲ್ಲಿ ಪೂಜೆ ಮಾಡಲಿಕ್ಕಿದೆ, ನಾವು ಹೊರಡ್ತೇವೆ ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಅಂಜು ಅಜ್ಜಿ ಹತ್ರ ಕೇಳ್ತಾ ಇರ್ತಾಳೆ, ಅಜ್ಜಿ ಪೊಂಗಲ್ ಮಾಡಲ್ವ ಅಂತ ಕೇಳಬೇಕಾದ್ರೆ ಅಜ್ಜಿ ಹೇಳ್ತಾರೆ, ಮಂಡ್ಯದಲ್ಲಿ ಪೊಂಗಲ್ ಮಾಡೋದು ತುಂಬ ಕಡಿಮೆ, ಆದರೆ ಇವಾಗ ವಾಡಿಕೆ ಆಗಿಬಿಟ್ಟಿದ್ದೆ. ಆಗ ಅಂಜು ಹೇಳ್ತಾಳೆ, ನನಗೆ ಅಜ್ಜಿ ಪೊಂಗಲ್ ಬೇಕೇ ಬೇಕಂತ.
ಹೇಳ್ತಿರ್ಬೇಕಾದ್ರೆ ಇವತ್ತು ಪೊಂಗಲ್ ಭೂಮಿ ಮಾಡ್ತಾಳೆ ಅಂತ ಹೇಳ್ಬೇಕಾದ್ರೆ ಅಜ್ಜಿ ಕೇಳ್ತಾರೆ, ಯಾಕೆ ಭೂಮಿ ಮಾಡಬೇಕಂತ ಹೇಳ್ತಾರೆ. ಆಗ ಇವತ್ತು ಹಬ್ಬದ ದಿನ ಅಲ್ವಾ, ಇವತ್ತು ನನ್ನ ಸೊಸೆ ಮಾಡಬೇಕಂತ ಹೇಳ್ತಾಳೆ. ಆಗ ಅಜಿತ್, ಹೌದು ಇವತ್ತು ಅಮ್ಮನಿಗೆ ರೆಸ್ಟ್, ಇವತ್ತು ಫುಲ್ ಅಡುಗೆ ಎಲ್ಲ ಮನೆ ಸೊಸೆಯಾದ ಭೂಮಿನೇ ಮಾಡಬೇಕು. ನಾನು ಭೂಮಿ ಮಾಡುವಷ್ಟು ಚಂದದ ಪೊಂಗಲ್ ಯಾರು ಮಾಡ್ತಾರೆ ಅಂತ ಹೇಳ್ಬೇಕಾದ್ರೆ ಅಂಜು ಹೇಳ್ತಾಳೆ, ಯಾಕೆ ನಾನು ಮಾಡಲ್ವಾ, ನಾನು ಮಾಡೇ ಮಾಡ್ತೇನೆ ಪೊಂಗಲ್ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಮನೆಯಲ್ಲಿ ಎರಡು ಒಲೆ ಉರಿಬಾರ್ದಂತ ಹೇಳ್ತಾರೆ. ಆಗ ಸಂಗೀತ, ನೀವೇನು ಟೆನ್ಷನ್ ಮಾಡಬೇಡಿ ಅಮ್ಮ, ಹೊರಗೆ ಎಲ್ಲ ನಾನು ವ್ಯವಸ್ಥೆ ಮಾಡ್ತೇನೆ, ಯಾರು ಪೊಂಗಲ್ ಚೆನ್ನಾಗಿ ಮಾಡ್ತಾರೆ ಅಂತ ಪರೀಕ್ಷೆ ಇಡೋಣ ಅಂತ ಹೇಳ್ತಾರೆ. ಆಯ್ತಂತೇಳಿ ಹೊರಗೆ ಬಂದು ನೋಡಬೇಕಾದ್ರೆ ಸಂಗೀತ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾಳೆ. ಅಂತ ದೇವಯಾನಿ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಾಳೆ, ಇವಳು ಯಾಕೆ ಇವಳಿಗೆ ಬರುತ್ತಾ ಪೊಂಗಲ್ ಮಾಡಲಿಕ್ಕೆ ಅಂಜುವಿಗೆ ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಆಗ ಅಪ್ಪು ಒಂದು ಕಡೆಯಿಂದ ಹೇಳ್ತಾಳೆ, ನಾನು ನಿನಗೆ ಯೂಟ್ಯೂಬಲ್ಲಿ ಕನೆಕ್ಟ್ ಮಾಡ್ತೇನೆ, ನಿನಗೊಂದು ಕಿವಿಗೆ ಬ್ಲೂಟೂತ್, ನನಗೊಂದು ಕಿವಿಯಲ್ಲಿರುತ್ತೆ, ನಿನಗೆ ನಾನು ಯಾವ ರೀತಿ ಅಂತ ಹೇಳ್ತಿರ್ತೇನೆ ಅಂತ ಹೇಳ್ಬೇಕಾದ್ರೆ ತುಂಬ ಖುಷಿಯಿಂದ ಒಪ್ತಾಳೆ. ಆಗ ಅಜಿತ್ ಅಜ್ಜಿ ಹತ್ರ ಹೇಳ್ತಾನೆ, ಅಜ್ಜಿ ಭೂಮಿ ಎಷ್ಟೇ ಒಳ್ಳೆಯದಾಗಿ ಅಡುಗೆ ಮಾಡಿದರೂ ಅವರು ಒಪ್ಪಲ್ಲ, ಆಶೀರ್ವಾದ ಮಾಡಲ್ಲ ಅಂತ ಹೇಳ್ತಾನೆ. ಆಗ ನಾನು ಇವತ್ತು ಹಾಗೇನಿಲ್ಲ, ನಾನು ಮನಪೂರ್ವಕವಾಗಿ ಯಾರು ಒಳ್ಳೆ ರೀತಿ ಮಾಡ್ತಾರೋ ಅವರಿಗೆ ನಾನು ಆಶೀರ್ವಾದ ಮಾಡೇ ಮಾಡ್ತೇನಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಅಂಜು ಮತ್ತು ಅಪ್ಪು ಬರ್ತಾರೆ. ಅವರಿಗಿಬ್ಬರಿಗೆ ಪರೀಕ್ಷೆ ನಡೆಯುತ್ತೆ. ಅಪ್ಪುವನ್ನು ಬಾ ಅಂತ ಹೇಳ್ಬೇಕಾದ್ರೆ, ಇಲ್ಲ ನಾನು ಅವಳು ಯಾವ ರೀತಿ ಪೊಂಗಲ್ ಮಾಡ್ತಾಳೆ ಅಂತ ನೋಡಬೇಕು, ಇನ್ನು ನೆಕ್ಸ್ಟಿಗೆ ನಾನು ಸಹ ಅದೇ ರೀತಿ ಪೊಂಗಲ್ ಮಾಡಬೇಕು, ಅಂಜು ಒಳ್ಳೆಯದಾಗಿ ಪೊಂಗಲ್ ಮಾಡ್ತಾಳೆ, ನನಗೆ ಸಹ ಕಲಿಬೇಕಂತ ಹೇಳ್ತಾಳೆ. ಆಯಿತು ಅಂತ ಅವರನ್ನು ಮೂವರನ್ನು ಬಿಟ್ಟು ಎಲ್ಲರೂ ಬರ್ತಾರೆ. ಅಂಜು ಹೇಳ್ತಾಳೆ, ನಾನು ತುಂಬ ಸ್ವೀಟಾಗಿದ್ದೇನಲ್ವ, ನಾನು ಸಿಹಿ ಪೊಂಗಲ್ ಮಾಡ್ತೇನೆ. ಭೂಮಿ ಆಯಿತು, ಹಾಗಾದರೆ ನಾನು ಖಾರ ಪೊಂಗಲ್ ಮಾಡ್ತೇನಂತ ಹೇಳ್ತಾಳೆ. ಪೊಂಗಲ್ ಮಾಡ್ತಿರ್ಬೇಕಾದ್ರೆ ಅಂಜು ಮತ್ತು ಅಪ್ಪು ಮಾತನಾಡ್ತಿರುವುದರ ಬಗ್ಗೆ ಭೂಮಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಅವರಿಗೆ ಪ್ರಶ್ನೆ ಮಾಡ್ತಾಳೆ. ಆಗ ಅವರು ಏನೋ ಒಂದು ಉತ್ತರ ಕೊಟ್ಟು ಅವಳನ್ನು ಅಲ್ಲಿಂದ ತಪ್ಪಿಸ್ತಾರೆ. ಇತ್ತ ಮನೆಯ ಹತ್ರ ದಾನ ಪಡೆಯುವವರು ಸಹ ಬರ್ತಾ ಇರ್ತಾರೆ. ಅದರಲ್ಲಿ ಶ್ರವಣನ ಹೆಂಡತಿಯೂ ಸಹ ಇರ್ತಾಳೆ. ಅಪ್ಪು ದಾನ ಪಡೆಯಲು ಬಂದವರನ್ನು ನೋಡಿ ಯಾರು ಬೆಗ್ಗರ್ಸ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅಂಜು ಅಪ್ಪು ಅಂತ ಕರೆತಿರ್ಬೇಕಾದ್ರೆ ಭೂಮಿ ಕೇಳ್ತಾಳೆ, ಏನಾಯ್ತಂತ. ಏನಿಲ್ಲ, ನಾನೇನು ಕರೆದೇ ಇಲ್ಲ ಮನಸ್ಸಲ್ಲಿ ಅಂದ್ಕೊಳ್ತಿರ್ತಾಳೆ. ಈ ಅಪ್ಪು ಎಲ್ಲಿಗೆ ಹೋದ್ಲಪ್ಪ, ಸಿಗ್ನಲ್ ಸಮೇತ ಸಿಗ್ತಾಯಿಲ್ಲ, ನಾನಿವತ್ತು ಪೊಂಗಲ್ ಮಾಡ್ಬೋದಾ, ನಂದು ಪೊಂಗಲ್ ಆಗ್ಬೋದಾ ಅಂತ ಅಂದ್ಕೊಳ್ತಿರ್ತಾಳೆ. ಇತ್ತ ಅಪ್ಪು ದಾನ ಕೇಳಲು ಬಂದವರ ಬಳಿಗೆ ಬರುತ್ತಾಳೆ. ಬೆಗ್ಗರ್ಸ್, ನಿಮ್ಮನ್ನು ಯಾರು ಇಲ್ಲಿಗೆ ಕರೆದದ್ದು? ನಿಮಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ನಾನ್ ಸೆನ್ಸ್ ಇಲ್ವಾ? ಇಲ್ಲಿಗೆ ಯಾಕೆ ಬಂದದ್ದು? ಬಿಟ್ಟರೆ ನೀವು ನಮ್ಮ ಮನೆಯ ಒಳಗೇನೆ ಹೋಗ್ಬೋದು ಅಂತ ಹೇಳಬೇಕಾದ್ರೆ, ನಾವು ಇಲ್ಲಿಗೆ ಬಂದಿಲ್ಲ, ನಮ್ಮನ್ನು ಇಲ್ಲಿಗೆ ಕರೆದದ್ದು ಅಂತ ಹೇಳಬೇಕಾದ್ರೆ ಅಷ್ಟೊತ್ತಿಗೆ ಅಜಿತ್ನ ಅಪ್ಪ ಬಂದು, ನೀನು ಯಾಕೆ ಈ ಥರ ಮಾಡ್ತಿದ್ದೀಯಾ? ಅವರನ್ನು ಕರೆದದ್ದು ನಾವೇ, ಅವರು ಭಿಕ್ಷುಕರಲ್ಲ, ಅವರು ದಾನ ಪಡೆದುಕೊಳ್ಳಲು ಬಂದಿದ್ದಾರೆ ಅಂತ ಹೇಳ್ತಾರೆ. ನೀನು ಯಾಕೆ ಈ ಥರ ಮಾತಾಡ್ತಿದ್ದೀಯಾ? ಅವರು ಬಂದದ್ದು ದೇವಸ್ಥಾನದಿಂದ, ಹುಚ್ಚ ಆಸ್ಪತ್ರೆಯಿಂದ ಬಂದದ್ದಲ್ಲ, ಶಟಪ್, ಮಾತಾಡಬೇಡ ಅಂತೇಳಿ ಬೈತಾರೆ. ಅವರ ಹತ್ರ ಮನುಷ್ಯಳಾಗಿ ಮಾತಾಡು ಅಂತ ಹೇಳ್ತಾರೆ. ಅವಳು ಕೋಪಗೊಂಡು ಮನೆಯೊಳಗೆ ಹೋಗ್ತಾಳೆ. ಅಪ್ಪು ಒಬ್ಬಳು ತುಂಬ ಬೇಸರ ಪಡ್ತಿರ್ತಾಳೆ. ಅಲ್ಲಿಗೆ ಅವಳ ಅಪ್ಪ ಬಂದು ಅವಳಿಗೆ ಸಮಾಧಾನ ಪಡಿಸ್ತಾರೆ. ಫೋನ್ನಲ್ಲಿ ಮಾತಾಡ್ತಾ ಶ್ರವಣ್ ಹೊರಗೆ ಬರ್ತಾನೆ. ಎಲ್ಲರನ್ನು ನೋಡಿ, ನೀವು ಯಾಕೆ ಇಲ್ಲಿ ಬಿಸಿಲಲ್ಲಿ ನಿಂತಿದ್ದೀರಾ, ಅಲ್ಲಿ ನೆರಳತ್ರ ಹೋಗಿ ಅಂತ ಹೇಳ್ತಾ ವಾಪಸ್ ಫೋನಲ್ಲಿ ಮಾತಾಡ್ತಿರ್ತಾನೆ. ಮಾತ್ರ ಒಬ್ಬಳು ಅಲ್ಲೇ ನಿಂತಿರ್ತಾಳೆ. ಎಲ್ಲರೂ ಹೋಗ್ತಾರೆ. ಅವಳ ಕೈಯಲ್ಲಿದ್ದ ಕವರು ಕೆಳಗೆ ಬೀಳುತ್ತೆ. ಶ್ರವಣ್ ಅದನ್ನು ನೋಡಿ ಕರೆದು ಹೇಳ್ತಾನೆ. ಆದರೆ ಅವಳಿಗದು ಕೇಳಿಸುವುದೇ ಇಲ್ಲ. ಶ್ರವಣ್ ಅವಳ ಹತ್ರ ಬಂದು ಅಲ್ಲಿ ನಿಂತಿರುವುದು ತನ್ನ ಹೆಂಡತಿ ಎಂದು ಶ್ರವಣನಿಗೆ ಗೊತ್ತಾಗುತ್ತಾ ಏನಾಗ್ತದೆ ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ.